ಮೊಳಕಾಲ್ಮೂರಿನಲ್ಲಿ ಸಮಾಜ ಪರಿವರ್ತನಾ ವೇದಿಕೆ ವತಿಯಿಂದ ಅದ್ದೂರಿ ಮತ್ತು ಅರ್ಥಪೂರ್ಣ ಭೀಮೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯರು ಭಾಗಿ. ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ಪಟ್ಟಣದ ಅಕ್ಷರದವ ಭವನದಲ್ಲಿ ಸಮಾಜ ಪರಿವರ್ತನಾ ವೇದಿಕೆ ವತಿಯಿಂದ ಭೀಮೋತ್ಸವ ಕಾರ್ಯಕ್ರಮ ಅದ್ದೂರಿ ಮತ್ತು ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದು, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಮತ್ತು ವಿವಿಧ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮತ್ತು ಭೀಮ ನಮನಗಳನ್ನು ಸಲ್ಲಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹರಿರಾಮ್ ರವರು ಸುದೀರ್ಘವಾಗಿ ವಿಶೇಷ ಉಪನ್ಯಾಸ ನೀಡಿದರು.
ಅಂತ ಸೆಲೆಬ್ರೇಷನ್ ಯಾಕಂತ ಹೇಳಿದ್ರೆ, ಯಾವುದೇ ಒಂದು ಸಮಾಜ, ಯಾವುದೇ ಒಂದು ನಾಗರಿಕತೆ ಅಥವಾ ಜಗತ್ತಿನ ಯಾವುದೇ ದೇಶ ತಗೊಳ್ಳಿ ನೀವು, ಇವತ್ತು ನಾವೇನಾದ್ರೂ ಬದಲಾಗಿದ್ದೀವಿ, ಪರಿವರ್ತನೆ ಆಗಿದೆ, ಜಗತ್ತು ಮೊದಲಿಗಿಂತ ಇವತ್ತು ಸುದೃಢವಾಗಿದೆ ಮತ್ತು ಮೊದಲಿಗಿಂತ ಹೆಚ್ಚು ಅನುಕೂಲಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂದ್ರೆ ಅದು ಜ್ಞಾನದ ವಿಸ್ತೀರ್ಣ ವಿಸ್ತೀರ್ಣ ಆಗ್ತಾ ಇರೋದ್ರಿಂದ, ಜ್ಞಾನ ಹೆಚ್ಚಾಗ್ತಾ ಇರೋದ್ರಿಂದ, ಮನುಷ್ಯ ಹೆಚ್ಚು ಯೋಚನೆ ಮಾಡ್ತಾ ಇರೋದ್ರಿಂದ, ಮನುಷ್ಯನ ತಲೆ ತಲೆಯಲ್ಲಿ ನಾನು ಹೊಸದನ್ನ ಏನಾದ್ರು ಮಾಡಬೇಕು, ಒಂದು ಹೊಸದನ್ನ ಆವಿಷ್ಕಾರ ಮಾಡಬೇಕು, ಸಮಾಜನ ಮತ್ತಷ್ಟು ಉತ್ತಮಗೊಳಿಸ್ಬೇಕು ಅನ್ನುವಂಥ ಆಸೆಗಳು, ಭಾವನೆಗಳು, ಆಲೋಚನೆಗಳು ಬರ್ತಾ ಇರೋದ್ರಿಂದ ಇದು ಸಾಧ್ಯ ಆಗ್ತಾ ಇದೆ. ನೀವು ನೋಡಬೇಕಾದ್ರೆ ನಮ್ಮ ತಲೆಮಾರು, ಎಸ್ಪೆಷಲಿ ನನ್ನ ತಲೆಮಾರು, ನಾವೆಂತ ಒಂದು ರೀತಿ ಅದೃಷ್ಟ ಅಂತ ಹೇಳಿದ್ರೆ, ನಾವು ಏನೂ ಇಲ್ಲದೆ ಇದ್ದ ಸಮಾಜನ ನೋಡಿದೀವಿ, ಇವತ್ತು ಎಲ್ಲೂ ಇರುವ ಸಮಾಜವನ್ನು ಕೂಡ ನೋಡ್ತಾ ಇದ್ದೀವಿ. ಅಂದ್ರೆ ಇಷ್ಟು ಬದಲಾವಣೆ ಆಗ್ಲಿಕ್ಕೆ ಕಾರಣ, ಮನುಷ್ಯ ಇಷ್ಟು ಯೋಚನೆ ಮಾಡ್ಲಿಕ್ಕೆ ಕಾರಣ ಅದು ನಾವು ಪಡ್ಕೊ ಇರ್ಬೋದು, ತಂತ್ರಜ್ಞಾನ ತಂತ್ರಜ್ಞಾನ ಇರ್ಬೋದು, ಕೃಷಿ ಇರ್ಬೋದು, ಸಾಹಿತ್ಯ ಇರ್ಬೋದು, ವಿಜ್ಞಾನ ಇರ್ಬೋದು, ಅದು ಕ್ರೀಡೆ ಇರ್ಬೋದು, ಸಿನಿಮಾ ಇರ್ಬೋದು, ಯಾವುದಾದ್ರೂ ತಗೊಳ್ಳಿ, ಯಾವುದೇ ಕ್ಷೇತ್ರ ತಗೊಳ್ಳಿ ನೀವು, ಇಷ್ಟೆಲ್ಲ ಬದಲಾವಣೆ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ನಾವು ನಮ್ಮ ನಮ್ಮ ನಮ್ಗೆ ದಕ್ತಾ ಇರ್ತಕ್ಕಂಥ, ನಮಗೆ ಸಿಗ್ತಾ ಇರ್ತಕ್ಕಂಥ ಶಿಕ್ಷಣ ಇದೆಯಲ್ಲ, ಅದನ್ನ ಬಳಸ್ಕೊಂಡು ನಾವು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕೆ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಅಥವಾ ನಗರ ಅಥವಾ ಪಟ್ಟಣಗಳಿಗೆ ಕಂಪೇರ್ ಮಾಡಿದಾಗ ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಇಲ್ಲ, ಹೆಚ್ಚು ಬದಲಾವಣೆ ಆಗಿಲ್ಲ ಅಂದ್ರೆ ಅದಕ್ಕೆ ಮತ್ತೆ ನೀವು ತಗೊಂಡ್ರೆ ಅದು ಶಿಕ್ಷಣಕ್ಕೆ ಮತ್ತೆ ತಳಕಾಗುತ್ತೆ. ಯಾಕಂದ್ರೆ ಇಲ್ಲಿ ಶಿಕ್ಷಣ ಕಡಿಮೆ ಇದೆ, ಹಾಗಾಗಿ ಇಲ್ಲಿ ಹೆಚ್ಚು ನಾವು ಅಭಿವೃದ್ಧಿಯನ್ನ ಹೆಚ್ಚು ಒಂದು ರೀತಿ ಪ್ರೋಗ್ರೆಸಿವ್ ಆಗಿ ಯೋಚನೆ ಆಲೋಚನೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಶಿಕ್ಷಣ ಅನ್ನುವಂಥದ್ದು ಕೇವಲ ಒಬ್ಬ ವ್ಯಕ್ತಿಯ ಬದುಕನ್ನಲ್ಲ, ಒಂದು ಸಮಾಜದ ಅಥವಾ ಒಂದು ಸಮುದಾಯದ ಬದುಕನ್ನಲ್ಲ, ಇಡೀ ದೇಶದ ಬದುಕನ್ನ, ಜಗತ್ತಿನ ಬದುಕನ್ನ ಬದಲಾಯಿಸುವಂತ ಸಾಮರ್ಥ್ಯ ಇರೋದು ಕೇವಲ ಶಿಕ್ಷಣಕ್ಕೆ ಮಾತ್ರ. ನಿಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರಲಿ, ನೀವೆಷ್ಟೇ ಬಲಿಷ್ಠರಾಗಿರ್ರಿ, ನಿಮ್ಗೆ ಏನೇ ಇರಲಿ, ಅದ್ಯಾವುದೂ ಕೂಡ ಜಗತ್ತನ್ನ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. ಅದೆಲ್ಲವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇರೋದು ಕೇವಲ ನಿಮ್ಮ ಜ್ಞಾನ. ಆ ಜ್ಞಾನ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಆಗೋದು ಕೇವಲ ಶಿಕ್ಷಣದಿಂದ. ಯಾಕಂದ್ರೆ ಶಿಕ್ಷಣ ನಿಮ್ಮ ಜ್ಞಾನವನ್ನ ಶಾರ್ಪ್ ಮಾಡ್ತಾ ಹೋಗ್ತದೆ, ನಿಮ್ಮ ಶಿಕ್ಷಣವನ್ನ ಬಹಳ ಶಾರ್ಪ್ ಮಾಡ್ತಾ ಹೋಗ್ತದೆ. ಇಲ್ಲ ಅಂದ್ರೆ ಯಾವುದೇ ಕೆಲಸ ತಗೊಳ್ಳಿ, ಉದಾಹರಣೆಗೆ ಯಾವುದೋ ಒಂದು ಕತ್ತಿಯನ್ನ ನೀವು ಇನ್ನೊಂದು ಇನ್ನೊಂದು ಈ ಈ ಏನು ಈ ದೇಶದ ಅಭಿವೃದ್ಧಿಗೆ ಮಾರಕವಾಗಿರ್ತಕ್ಕಂಥ ಅಂಶಗಳಿದಾವಲ್ಲ, ಆ ರೋಗದಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಬಾಹ್ಯವಾಗಿ ಬದಲಾಗ್ತಾ ಇದೀವಿ ಹೊರತು ನಮ್ಮ ಆಲೋಚನೆಗಳು, ನಮ್ಮ ಮೆದುಳು ಬದಲಾಗ್ತಾ ಇಲ್ಲ. ಯಾವ ವ್ಯಕ್ತಿ ಅಥವಾ ಯಾವ ಸಮಾಜ ತನ್ನ ಆಲೋಚನೆಗಳನ್ನು ಬದಲಾಯಿಸ್ಕೊಳ್ಳೋದಿಲ್ಲ, ತನ್ನ ನಡವಳಿಕೆಗಳನ್ನು ಬದಲಾಯಿಸ್ಕೊಳ್ಳೋದಿಲ್ಲ, ಆ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ಳೋದಿಲ್ಲ, ಆ ವ್ಯಕ್ತಿ ಬದಲಾಗಲ್ಲ. ಆ ವ್ಯಕ್ತಿ ಬದಲಾದ್ರೆ ಆ ಸಮಾಜನೂ ಕೂಡ ಬದಲಾಗಲ್ಲ. ಹಾಗಾಗಿ ಇವತ್ತು ನನ್ಗನ್ಸೋದು, ವಿದ್ಯಾರ್ಥಿಗಳಿದಿರಲ್ಲ ನೀವು, ಬಹಳ ಮುಖ್ಯವಾಗಿ ನೀವು ವಿದ್ಯಾರ್ಥಿಗಳು ಈ ದೇಶದ, ಈ ಈ ಸಮಾಜದ ಒಂದು ಭವಿಷ್ಯವನ್ನ ರೂಪಿಸುವಂತ ಶಕ್ತಿ ಮತ್ತು ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿಗಳು. ಇವತ್ತು ನೀವು ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಒಳಗಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿ ನಮಗೆ ಇಲ್ಲಿ ಕಾಣ್ತಿದ್ದೀರಿ. ಆದ್ರೆ ನನಗೆ ಆಗ ಕಾಣ್ತಿಲ್ಲ. ನನಗೆ ನಮ್ಮ ದೇಶದ, ನಮ್ಮ ಸಮಾಜದ ಭವಿಷ್ಯವನ್ನ ರೂಪಿಸುವಂತ ದೊಡ್ಡ ದೊಡ್ಡ ಮನಸ್ಸುಗಳು ಮತ್ತು ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿಗಳು ಕಾಣ್ತಾ ಇದ್ದೀರಿ. ಸೊ ನಾವೇ ಬದಲಾಯಿಸ್ಬೇಕು ಎಲ್ಲವನ್ನು. ಹಾಗಾದ್ರೆ ನಾವು ಬದಲಾಯಿಸ್ಬೇಕಾದ್ರೆ ಮೊದಲೇ ನಾವು ನಾವೇನ್ ಮಾಡ್ಬೇಕು? ಯಾಕಂದ್ರೆ ನನ್ನ ಜೋಬಲ್ಲಿ ಏನಾದ್ರೂ ಇದ್ದಾಗ ನಾನು ಇನ್ನೊಬ್ಬನ ಕೊಡ್ಲಿಕ್ಕೆ ಸಾಧ್ಯ. ಹಾಗೆ ನಾನು ಇನ್ನೊಬ್ರಿಗೆ ಹೇಳಬೇಕಾದ್ರೆ ನನ್ನ ತಲೆಯಲ್ಲಿ ಇದ್ರೆ ಮಾತ್ರ ನಾನು ಏನಾದ್ರೂ ಹೇಳಲಿಕ್ಕೆ ಸಾಧ್ಯ. ಹೇಗೆ ಜೋಬಲ್ಲಿ ಏನು ಇಲ್ದಿರೋ ಇನ್ನೊಬ್ಬನ ಕೊಡೋದಕ್ಕಾಗಲ್ವೋ, ಹಾಗೆ ನಾವು ಹೆಚ್ಚು ಕಲಿಕೆಯನ್ನ, ಹೆಚ್ಚು ಜ್ಞಾನವನ್ನ ಗಳಿಸ್ಲಿಲ್ಲ ಅಂದ್ರೆ ನಾವು ಇನ್ನೊಬ್ಬರಿಗೆ ಹೇಳಲಿಕ್ಕೂ ಸಾಧ್ಯ ಆಗೋದಿಲ್ಲ, ಮತ್ತೆ ಹಾಗೆ ಬದುಕಲಿಕ್ಕೂ ಕೂಡ ನಾವು ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೀಗೆ ಒಂದು ವಿದ್ಯಾರ್ಥಿ ಸಮ್ಮೇಳನಕ್ಕೆ ಅವ್ರನ್ನ ಗೆಸ್ಟ್ ಆಗಿ ಕರೀತಾರೆ. ಅವರ ಅದಕ್ಕೆ ಹೋಗೋಕ್ಕಾಗಲ್ಲ. ಅದಕ್ಕೊಂದು ಒಂದು ಒಂದು ಸಣ್ಣ ಒಂದು ಇದನ್ನ ಬರೆದು ಕಳಿಸ್ತಾರೆ. ಏನಪ್ಪ ಅಂದ್ರೆ, ನನ್ನ ವಿದ್ಯಾರ್ಥಿಗಳನ್ನ ಆ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನನ್ನೊಂದು ಸಂದೇಶ, ಸಣ್ಣ ಒಂದು ಸಣ್ಣ ಸಂದೇಶ ಇದೆ, ಇದನ್ನ ಮಕ್ಕಳಿಗೆ ಓದ್ಬಿಡಿ, ಮಕ್ಕಳಿಗೆ ತಿಳಿಸ್ಬಿಡಿ, ಇದೇ ನನ್ನ ಸಂದೇಶ ನನ್ನ ಮಕ್ಕಳು ಕೊಡೋದು ಅಂತಾರೆ. ಏನಪ್ಪ ಅಂದ್ರೆ, ಅವ್ರ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ, ಅದನ್ನ ಇಂಗ್ಲೀಷಲ್ಲಿ ಹೇಳ್ತಾರೆ, ಅದನ್ನ ನಾನು ಕನ್ನಡದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅವ್ರು ಹೇಳ್ತಾರೆ, ಯಾವುದೇ ಒಬ್ಬ ವಿದ್ಯಾರ್ಥಿ, ಯಾಕಂದ್ರೆ ನಮ್ಗೆ ನಮ್ಗೊಂದು ದೊಡ್ಡ ರೋಗ ಇದೆ, ಏನಪ್ಪ ಅಂದ್ರೆ ಅಂಬೇಡ್ಕರ್ ಅಂದ ತಕ್ಷಣ ಓ ಅವ್ರು ಬರೀ ದಲಿತರಿಗೆ ಹೇಳಿದಾರೇನೋ ಅಂತ. ಇಲ್ಲ, ಅವರು ಎಲ್ಲರನ್ನೂ ಉದ್ದೇಶಿಸಿ ಹೇಳ್ತಾರೆ, ಎಲ್ಲ ಮಕ್ಕಳನ್ನ.
ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ವಿದ್ಯಾರ್ಥಿಗಳಿಗೆ, ಯಾವುದೇ ಒಬ್ಬ ವಿದ್ಯಾರ್ಥಿ ಯಾವುದೇ ಒಬ್ಬ ವಿದ್ಯಾರ್ಥಿ ತನಗೆ ಏನಾದರೂ ಓದುವಂತ ಅವಕಾಶ ಸಿಕ್ಕಿದ್ರೆ ಅವನು ಎರಡು ವಿಷಯಗಳನ್ನ, ಅವನು ಅಥವಾ ಅವಳು ಎರಡು ವಿಷಯಗಳನ್ನು ತಲೆಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಏನು ಆ ಎರಡು ವಿಷಯಗಳು? ಇದು ಹೇಳೋದಕ್ಕಿಂತ ಮೊದಲು ನಿಮ್ಗೆಲ್ರಿಗೂ ಗೊತ್ತಿರಲಿ, ನಾವು ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವತ್ತು ಕೂಡ ನಮ್ಮ ದೇಶದಲ್ಲಿ ದೇಶದಲ್ಲಿ ಕೇವಲ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಮಕ್ಕಳಿಗೆ ಮಾತ್ರ ನಿಮ್ಮ ಥರ ಕಾಲೇಜಿಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ನೆನಪಿರಲಿ, ಕೇವಲ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಯಾವ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಒಂದನೇ ತರಗತಿಗೆ ಸೇರ್ತಾರಲ್ಲ, ಆ ಮಕ್ಕಳು ತಮ್ಮ ಇಡೀ ವಿದ್ಯಾಭ್ಯಾಸನ ಮುಗಿಸ್ಕೊಂಡು ಅಷ್ಟು ಪೈಕಿ ಹೋಗುವ ಮಕ್ಕಳ ಪೈಕಿ ಕೇವಲ ಹನ್ನೆರಡರಿಂದ ಹದಿನಾಲ್ಕು ಜನ ಮಕ್ಕಳಿಗೆ ಮಾತ್ರ ಇವತ್ತು ಹೈಯರ್ ಎಜುಕೇಶನ್, ನೀವೇನು ಡಿಗ್ರಿ ಅಂತೀರಿ, ಮಾಸ್ಟರ್ ಡಿಗ್ರಿ ಅಂತೀರಿ, ಅಥವಾ ಪಿ ಎಚ್ ಡಿ ಅಂತೀರಿ, ಅಥವಾ ಇಂಜಿನಿಯರಿಂಗ್, ಮೆಡಿಸನ್ನು, ಲಾ, ಯಾವುದೇ ಇದಿರ್ಬೋದು, ಇದೆಲ್ಲವನ್ನು ಮಾಡುವಂಥ ಅವಕಾಶ ಎಷ್ಟು ಜನಕ್ಕೆ ಸಿಗ್ತದಂದ್ರೆ ಇವತ್ತು ಕೂಡ ಭಾರತ ದೇಶದಲ್ಲಿ ಕೇವಲ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಜನರಿಗೆ ಮಾತ್ರ ಸಿಗೋದು. ಅಂದ್ರೆ ನೀವು ಈ ದೇಶದ ನೂರು ಜನ ಆಸೆ ಇರುವಂಥವರ ಪೈಕಿ, ಆ ಆಸೆ ಇರುವಂಥವರ ಪೈಕಿ ಅವಕಾಶ ಸಿಗುವಂಥವರ ಪೈಕಿ ಇರ್ತಕ್ಕಂಥ ಪಟ್ಟಿ ನಿಮ್ದು. ಅಂದ್ರೆ ನೀವು ಬಹಳ ಅದೃಷ್ಟವಂತರು ಅಂತ. ಅದೃಷ್ಟಕ್ಕೆ ಕಾರಣ ನಿಮ್ಮ ಅಪ್ಪ ಅಮ್ಮ. ಯಾಕಂದ್ರೆ ನಿಮ್ಮ ಅಪ್ಪ ಅಮ್ಮ ಅವತ್ತು ಇವತ್ತು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ ನಿಮಗೆ. ಹಾಗಾಗಿ ಬಾಬಾ ಸಾಹೇಬ್ ಹೇಳ್ತಾರೆ, ನಿಮಗೆ ಓದೋ ಅವಕಾಶ ಸಿಕ್ಕಿದಾಗ, ನಿಮ್ಗೆ ಯಾವುದೇ ಅವಕಾಶ ಸಿಕ್ಕಿದಾಗ ನೀವು ಎರಡು ವಿಷಯಗಳನ್ನ ತಲೆಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಏನು? ಒಂದು, ಅವ್ರು ಹೇಳ್ತಾರೆ, ನೀವು ಯಾವುದೇ ವ್ಯಕ್ತಿಗಿಂತ ಯಾವುದೇ ವ್ಯಕ್ತಿಗಿಂತ ಬುದ್ಧಿಯಲ್ಲೂ ಮತ್ತು ಶಕ್ತಿಯ ಸಾಮರ್ಥ್ಯ ಇದೆಯಲ್ಲ, ಇದರಲ್ಲಿ ನೀವು ಯಾರಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ನೀವು ಮನ್ಗಣ್ಕೋಬೇಕು. You should know that you are inferior to none in terms of your intelligence and capacity ಅಂತ ಹೇಳ್ತಾರೆ. ನಿಮ್ಮ ಬುದ್ಧಿ ಸಾಮರ್ಥ್ಯ ಮತ್ತು ನಿಮ್ಮ ಸಾಮರ್ಥ್ಯ ಶಕ್ತಿ ಇದೆಯಲ್ಲ, ಇದರಲ್ಲಿ ನಾನು ಯಾರಿಗಿಂತ ಕಡಿಮೆ ಇಲ್ಲ, ಯಾರಿಗಿಂತ ಕಡಿಮೆ ಇಲ್ಲ, ನನಗೆ ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಸಾಮರ್ಥ್ಯ ಇದೆ ಅನ್ನುವ ಒಂದು ಕಾನ್ಫಿಡೆನ್ಸ್ ಮತ್ತೆ ಆ ಭಾವನೆ ನಿಮ್ಮಲ್ಲಿ ಇರಬೇಕು ಮೊದಲನೇದು. ಇದಿದ್ದಾಗ ಮಾತ್ರ ನೀವು ಅನ್ಕೊಂಡಿದ್ದನ್ನ ಪಡಿಲಿಕ್ಕೆ ಮತ್ತು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ನಾನು ಅವ್ರಿಗಿಂತ ವೀಕ್ ಇದ್ದೀನಿ, ಅವ್ರಿಗಿಂತ ದಡ್ಡ ಇದ್ದೀನಿ, ಅಥವಾ ನನಗಿಂತ ಅವರು ಬುದ್ಧಿವಂತಿದ್ದಾರೆ ಅನ್ನುವ ಫೀಲಿಂಗ್ ಯಾವಾಗ ನಿಮ್ ತಲೆಗೆ ಬರ್ತದೋ ನಿಮ್ ಕತೆ ಮುಗೀತು, ನಿಮ್ ಕತೆ ಮುಗೀತು. ಯಾಕಂದ್ರೆ ಎಲ್ಲವೂ ಈ ಜಗತ್ತಿನಲ್ಲಿ ಎಲ್ಲವೂ ಜಗತ್ತಿನಲ್ಲಿ ಪ್ರಾರಂಭ ಆಗೋದು, ಎಲ್ಲವೂ ಜಗತ್ತಿನಲ್ಲಿ ಪ್ರಾರಂಭ ಆಗೋದು ತಲೆಯಿಂದ. ಅದು ಗೆಲುವಿರ್ಬೋದು, ಸೋಲಿರ್ಬೋದು, ಶುರುವಾಗೋದೇ ನಿಮ್ಮ ತಲೆಯಿಂದ.
ತಲೆಯಿಂದ ಯೋಚನೆ ನೋಡಿ ಬೇಕಾದ್ರೆ ನೀವು. ನೀವು ತಲೆಯಲ್ಲಿ yes I can do this ಅಂದ್ರೆ you will do it, no I can't do it, you will not do it. ಹಾಗಾಗಿ ಬಾಬಾ ಸಾಹೇಬ್ ಹೇಳ್ತಾರೆ, ನಿಮ್ಮ ಬುದ್ಧಿಶಕ್ತಿ ಮತ್ತು ನಿಮ್ಮ ಸಾಮರ್ಥ್ಯದಲ್ಲಿ ನೀವು ಯಾರಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ನೀವು ಮನಗಾಣಬೇಕು ಮತ್ತು ಸಾಬೀತುಪಡಿಸ್ಬೇಕು. You have to prove it. ನೀನು ಸಾಬೀತು ಪಡಿಸ್ಬೇಕು. ಸೊ ನನಗನ್ಸುತ್ತೆ ಇವತ್ತು ಈ ಮಕ್ಕಳು ಇರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ತಮ್ಮ ಬುದ್ಧಿಯಲ್ಲಿ ಮತ್ತು ತಮ್ಮ ಸಾಮರ್ಥ್ಯದಲ್ಲಿ ನಾವು ತಾವು ಯಾರಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗೋ ಮುಖಾಂತರ ಸಾಬೀತು ಮಾಡಿದ್ರು. So you have proved whatever Ambedkar told to students. ಅವ್ರು ಹೇಳಿದಂಥ ಮೊದಲನೇ ಮಾತನ್ನ ಪ್ರೂವ್ ಮಾಡಿದ್ದೀರಿ ನೀವು. ಅಂದ್ರೆ ನಿಮ್ಮ ಬುದ್ಧಿಶಕ್ತಿ ಮತ್ತು ನಿಮ್ಮ ಸಾಮರ್ಥ್ಯದಲ್ಲಿ ನಾನು ಯಾವ ವ್ಯಕ್ತಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ರು. ಇನ್ನು ಎರಡನೇದು ಹೇಳ್ತಾರೆ ಅವರು, ಏನಪ್ಪಾ ಅಂದ್ರೆ ನೀವು ಆ ನಿಮ್ಮ ಬುದ್ಧಿ ಸಾಮರ್ಥ್ಯ ಮತ್ತು ಶಕ್ತಿಯನ್ನ ಬಳಸ್ಕೊಂಡು ನೀವು ಒಳ್ಳೆ ಶಿಕ್ಷಣವನ್ನು ಪಡ್ಕೊಂಡು ನೀವು ಅನ್ಕೊಂಡಿದ್ದನ್ನು ಸಾಧಿಸಿ ನಾಳೆ ಯಾವುದೋ ಒಂದು ಸ್ಥಾನಮಾನಕ್ಕೆ ಹೋಗ್ತೀರಿ, ಯಾವುದೋ ಒಂದು ಸ್ಥಾನಮಾನಕ್ಕೆ. ಉದಾಹರಣೆಗೆ ನಮ್ಮ ವೇದಿಕೆಯಲ್ಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬರು ಆಫೀಸರ್ ಬಂದು ಕೂತಿದ್ದಾರೆ, ಹಾಗೆ ಇಲ್ಲಿ ಮೇಸ್ಟ್ರುಗಳಿದ್ದಾರೆ. ಅಂದ್ರೆ ಅವರು ನಿಮ್ ತರ ವಿದ್ಯಾರ್ಥಿ ಜೀವನದಿಂದ ಕಲ್ತ್ಕೊಂಡು ನಿಮ್ ತರ ಸಾಧನೆ ಮಾಡಿ ಇಲ್ಲಿ ಕೂಡ್ಲಿಕ್ಕೆ ಸಾಧ್ಯ ಆಗಿರೋದು ಅವ್ರಿಗೆ. ಸೊ ಈಗ ಒಂದು ಸಾಧನೆ ಮಾಡ್ಬಿಟ್ವಿ. ನಾನು ಒಬ್ಬ ವಕೀಲ, ಈಗ ನಾನು ಒಂದು ಹದಿನೈದು ವರ್ಷ ನಾನು ಪಾಠ ಮಾಡಿದ್ದೆ ನಾನು ಕಾಲೇಜುಗಳಲ್ಲಿ. ಈಗ ಒಂದು ಸುಮಾರು ಎಂಟು ವರ್ಷಗಳಿಂದ ವಕೀಲನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಏನೋ ಒಂದು ಮಾಡಿದ್ದೀನಿ. ಸೊ ಈಗ ಅದನ್ನ ನಾವು ಯಾತಕ್ಕೆ ಬಳಸ್ಕೋಬೇಕು, ಅದು ಬಹಳ ಇಂಪಾರ್ಟೆಂಟ್. ನಾನು ಗಳಿಸಿರುವ ನಾಲೆಡ್ಜ್, ಜ್ಞಾನ ಜೊತೆಗೆ ಸ್ಥಾನಮಾನ ಇದೆಯಲ್ಲ ಅಥವಾ ಅವಕಾಶ ಇದೆಯಲ್ಲ, ಅದನ್ನ ನಾನು ಯಾಕೆ ಬಳಸ್ಕೋಬೇಕು, ಇದು ನೀವು ಬಹಳ ಮುಖ್ಯವಾಗಿ ಯೋಚಿಸಬೇಕಾಗಿರೋದು. ಯಾಕೆ ಬಳಸಬೇಕು, ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲ ಅಂದ್ರೆ ನೀವು ಎಷ್ಟು ದೊಡ್ಡ ಸಾಧನೆ ಮಾಡಿದ್ರು ವೇಸ್ಟ್, ಶೂನ್ಯ, it's waste. ಅದಕ್ಕೆ ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ, ನೀವು ನಿಮ್ಮ ಬುದ್ಧಿಶಕ್ತಿ ಮತ್ತು ಸಾಮರ್ಥ್ಯನ ಬಳಸ್ಕೊಂಡು ಒಂದು ಸ್ಥಾನಕ್ಕೆ ಹೋದಾಗ ನಿಮ್ಮ ತರವೇ ನಿಮ್ಮ ರೀತಿಯಲ್ಲೇ ಈ ದೇಶದಲ್ಲಿ ಕೋಟ್ಯಾಂತರ ಜನರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವ್ರು, ಅನೇಕ ಕಷ್ಟಗಳನ್ನ ಎದುರಿಸ್ತಾ ಇರ್ತಕ್ಕಂಥ ಜನರಿದ್ದಾರೆ. ನೀವು ಅವರ ಕೈಯನ್ನ ಹಿಡ್ಕೊಂಡು ನಿಮ್ಮ ಸಮಾನವಾಗಿ ಅವರನ್ನ ಎತ್ತುವಂತ, ಮೇಲೆತ್ತುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾರೆ.
ನೀವು ಗೌರವದಿಂದ ಬದುಕು ಬದುಕಬೇಕಾದರೆ ಸ್ವಸಹಾಯ ಜೀವನ ಶೈಲಿಯನ್ನು ಪಾಲಿಸಬೇಕು. ಇದೇ ಸರಿಯಾದ ಜೀವನ ಶೈಲಿ ಎನ್ನುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನುಡಿಯಂತೆ, ಬಹುಶಃ ಬೆಂಗಳೂರಿನಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು.
ಒಂದು ಪೆನ್ನು, ಒಂದು ಪುಸ್ತಕ.
ಒಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ, ಶಿಕ್ಷಕ ಶಿಕ್ಷಕಿಯರು, ಒಂದು ಪೆನ್ನು ಒಂದು ಪುಸ್ತಕ ಜಗತ್ತನ್ನೇ ಬದಲಾವಣೆ ಮಾಡ್ಬೋದಂತೆ, ಜಗತ್ತನ್ನೇ ಬದಲಾವಣೆ ಮಾಡ್ಬೋದು. ನಾವು ಯಾಕಂದರೆ ಯಾರ ತಲ್ಲ ದುಡ್ಡಿದ್ರೆ ಕಿತ್ಕೋಬೋದು, ಆದರೆ ವಿದ್ಯೆ ಕಿತ್ಕೊಳ್ಳೋದು ಯಾರ ಕೈಲಿ ಸಾಧ್ಯ ಇಲ್ಲ. ಅದಕ್ಕಾಗಿ ಚೆನ್ನಾಗಿ ಮಕ್ಕಳು ಓದಬೇಕು, ಬರಿಬೇಕು. ನಮ್ಮ ತಮ್ಮೇನಹಳ್ಳಿ ಗ್ರಾಮದಲ್ಲಿ ನಾವು ಹೇಳ್ತಾ ಇರ್ತೀವಿ ಚಿಕ್ಕ ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಯಾರ್ಯಾದರೂ ನೀವು ಫಸ್ಟ್ ಕ್ಲಾಸ್ ಬಂದರೆ, ರ್ಯಾಂಕ್ ಬಂದರೆ ಹತ್ತು ಸಾವಿರದ ಒಂದು ರೂಪಾಯಿಯನ್ನು ನಾವು ಕೊಡ್ತೀವಿ ಅಂತ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಹೇಳ್ತಾ ಇರ್ತೀವಿ. ಯಾಕಂದರೆ ಓದೋದೇ ಮುಖ್ಯ, ಮುಂದಿನ ಪೀಳಿಗೆನೇ ಅವರು. ಯಾಕಂದರೆ ಒಂದು ತೊಲೆ ಬಂಗಾರ ಅಕ್ಕ ತಂಗಿಯರನ್ನು ಅಗಲಿಸುತ್ತಂತೆ, ಆದರೆ ಒಂದು ಗಜ ಜಾಗ ಅಣ್ಣ ತಮ್ಮಂದರನ್ನು ಅಗಲಿಸುತ್ತಂತೆ. ಆದರೆ ಎರಡೇ ಇಂಚು ನಾಲಿಗೆ ಇರುತ್ತಲ್ಲ, ರಕ್ತ ಸಂಬಂಧಗಳನ್ನು ಅಗಲಿಸುತ್ತಂತೆ. ಎರಡೇ ಇಂಚು ನಾಲಿಗೆ ರಕ್ತ ಸಂಬಂಧಗಳನ್ನು ಅಗಲಿಸುತ್ತಂತೆ. ಈ ದುಡ್ಡು ಇರುತ್ತಲ್ಲ, ಮೂರು ಕಾಸಿನ ದುಡ್ಡು ಅಂತೀವಿ ನಾವು, ಆ ದುಡ್ಡು ಮನುಷ್ಯರ ಮನುಷ್ಯರನ್ನೇ ಕೊಂಡ್ಕೊಳುತ್ತಂತೆ, ಮನುಷ್ಯರನ್ನು ಮನುಷ್ಯರನ್ನೇ ಕೊಂಡ್ಕೊಳುತ್ತಂತೆ. ನಾವು ನಮ್ಮ ಜನಪ್ರಿಯ ನಾಯಕ ಎನ್ ವೈ ಗೋಪಾಲಕೃಷ್ಣನವರ ಕ್ಷೇತ್ರದಲ್ಲಿ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾವು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದೀವಿ ನಾವು. ಎಲ್ಲಿ? ತಮ್ಮೇನಹಳ್ಳಿ ಗ್ರಾಮದಲ್ಲಿ. ಎಸ್ ಎಸ್ ಎಲ್ ಸಿ ನಾವು ಮೂವತ್ತು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದೀವಿ ನಾವು. ಮೂವತ್ತು ಜನ. ಮೂವತ್ತು ಜನರಲ್ಲಿ ನಾವು ಎಷ್ಟು ಜನ ಪಾಸ್ ಆಗಿರ್ಬೋದು? ಮೂವತ್ತು ಜನದಲ್ಲಿ ನಾವು ಒಬ್ಬರೇ ಪಾಸ್ ಆಗಿರೋದು. ಮೂವತ್ತು ಜನದಲ್ಲಿ ನಾನು ಒಬ್ಬನೇ ಪಾಸ್ ಆಗಿರೋದು. ಯಾಕಂದ್ರೆ ಅದಕ್ಕೆ ಹೇಳೋದು, ದುಡ್ಡು ಸ್ಥಿರ ಅಲ್ಲ, ಸಂಪತ್ತು ಯಾವತ್ತೂ ಸ್ಥಿರ ಅಲ್ಲ.